ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಅಡುಗೆ ಮನೆ ಖುಷಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಬನಾನಾ ರಾಗಿ ಜ್ಯೂಸ್ ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಹಾಗೆ ತುಂಬ ಹೆಲ್ತಿಗೂ ಒಳ್ಳೇದಿದು. ಮಕ್ಕಳು ಬಾಳೆಹಣ್ಣು ತಿನ್ನಲ್ಲ, ರಾಗಿ ಮುದ್ದೆ ತಿನ್ನಲ್ಲ ಅಂದರು ಅದನ್ನು ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತವೆ, ಕುಡಿತವೆ ಮಕ್ಕಳು.
ಒಂದು 10 ಖರ್ಜೂರ ತಗೊಂಡಿದ್ದೀವಿ, ಸ್ವಲ್ಪ ದ್ರಾಕ್ಷಿ, ಒಂದು 10ರಿಂದ 15 ಬಾದಾಮು. ಹಂಗೆ ಇವಾಗ ನೀರು ಹಾಕೋಣ, ಅದು ಮುಣುಗೋಷ್ಟು. ಇವಾಗ ಇದು ಓವರ್ ನೈಟ್ ನೆನಿಬೇಕು, ನೆಂದರೆ ಚೆನ್ನಾಗಿರುತ್ತೆ. ನೈಟೆಲ್ಲ ನೆನೆಸಿದ್ವೆಲ್ಲ, ಎಷ್ಟು ಚೆನ್ನಾಗಿ ನೆಂದಿದ್ದಾವೆ. ಬನ್ನಿ ಇವಾಗ ಇದರಿಂದ ಜ್ಯೂಸ್ ಹೇಗೆ ಮಾಡೋದಂತ ನೋಡೋಣ. ಅದಕ್ಕೆ ಸ್ವಲ್ಪ ನೀರು ಹಾಕೋಣ, ಒಂದು ಗ್ಲಾಸ್ ಅಷ್ಟು ಸಾಕು, ಜಾಸ್ತಿ ಬೇಡ. ಸ್ವಲ್ಪ ಬಿಸಿ ಆಗಲಿದು. ಒಂದು ಸ್ಪೂನ್ ರಾಗಿ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಇವಾಗ ನೀರು ಬಿಸಿಯಾಗಿದೆ ಚೆನ್ನಾಗಿ. ಇದರಲ್ಲಿ ನೀರು ಹಾಕಿ ಕಲಿಸ್ಕೊಂಡಿದ್ದೀವಲ್ಲ, ಮಿಕ್ಸ್ ಮಾಡೋಣ. ತೆಳುವಾಗೇ ಇರಬೇಕಿದು ಜ್ಯೂಸಿಗಲ್ವ, ಅದಕ್ಕೆ ಸ್ವಲ್ಪ ಕುದಿ ಬರೋವರೆಗೂ ಈ ಥರ ಕೈ ಆಡಿಸ್ಕೊತಾ ಇರಬೇಕು. ನಿಮಗೆ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಹಾಕೋಬೋದು. ರಾಗಿದಂತೂ ತುಂಬ ಹೆಲ್ದಿ ಇದು. ಮಕ್ಕಳಿಗೆ ಮುದ್ದೆ ತಿನ್ನಲ್ಲ ಅಂದರೆ ಈ ಥರ ಜ್ಯೂಸ್ ಮಾಡಿಕೊಡ್ಬೋದು. ನೋಡಿ ಕುದಿ ಬರ್ತಾ ಇದೆ, ಚೆನ್ನಾಗಿ ಬೇಯಬೇಕಿದು. ಡಯಟ್ ಮಾಡೋರಿಗೂ ತುಂಬ ಒಳ್ಳೆಯದಿದು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಯಾವಾಗಲೂ ಏನು ಕೊಡ್ಬೇಕು ಮಕ್ಕಳಿಗೆ ಅನ್ನೋದೊಂದು ತಲೆನೋವು. ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಮಾಡಿಕೊಡಿ, ಒಮ್ಮೆ ಟ್ರೈ ಮಾಡಿ ಜ್ಯೂಸನ್ನ. ಹೆಲ್ತ್ಗೂ ಒಳ್ಳೆಯದು, ಮಕ್ಕಳಿಗೂ ಒಳ್ಳೆಯದು, ಎಲ್ಲರಿಗೂ ಆಲ್ರೌಂಡ್ ಬ್ಯಾಚುಲರ್ ಮಾಡ್ಕೋಬೋದು. ಎಲ್ಲರೂ ಮಾಡಿ, ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯಬೇಕು, ಹಸಿ ವಾಸನೆ ಹೋಗೋವರೆಗೂ ರಾಗಿದು. ಇದು ಆಗಿದೆ, ಇವಾಗ ತಣ್ಣಗಾಗಕ್ಕೆ ಬಿಡೋಣ. ಬನ್ನಿ ಇವಾಗ ಜ್ಯೂಸಿಗೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ತೊಗೋಣ.
ನೈಟ್ ಡ್ರೈ ಫ್ರೂಟ್ಸ್ ನೆನೆಸಿದ್ದೀವಲ್ಲ, ಅದನ್ನು ಇವಾಗ ಮೇಲೆ ಬಾದಾಮಿ ಸಿಪ್ಪೆ ತೆಗೆಯೋಣ. ಹಾಗೆ ಲಯನ್ ಡೇಸ್ ಬೀಜ ಇರುತ್ತೆ, ಅದನ್ನು ತೆಗೆಯೋಣ.
ಹಾಗೆ ಹಾಕಿದ್ರೆ ಮತ್ತೆ ಮಿಕ್ಸಿ ಹಾಳಾಗುತ್ತೆ ಜ್ಯೂಸ್ದು. ಫ್ರೆಂಡ್ಸ್, ಯಾರು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ತಲುಪುತ್ತೆ. ನಾವು ಹಾಕೋ ಒಳ್ಳೆ ಒಳ್ಳೆ ಹೆಲ್ತಿ ಫುಡ್ ಆಗಲಿ ಜ್ಯೂಸ್ ಆಗಲಿ ನಿಮಗೆ ತಲುಪುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಹಾಗೆ ಇದ್ರ ನೀರೇನು ವೇಸ್ಟ್ ಮಾಡಬೇಡಿ. ಈ ಥರ ಇದನ್ನು ಸಿಪ್ಪೆ ತೆಗೆಯೋಣ, ಇಲ್ಲಾಂದರೆ ಜ್ಯೂಸ್ ಕುಡಿಬೇಕಾದ್ರೆ ಬಾಯಿಗೆಲ್ಲ ಸಿಕ್ಕಾಕೋತೆ. ಯಾಕಂದರೆ ನೆನೆಸಿರುತ್ತಲ್ವ, ಹಾಗೆ ಮಾಡಿದರೆ ಡೈರೆಕ್ಟಾಗಿ ಮಾಡಿದರೆ ಸಿಪ್ಪೆ ಬರ್ತಿದ್ದಿಲ್ಲ. ನೋಡಿ, ಎಲ್ಲದು ಸಿಪ್ಪೆ ತೆಗೆದಾಯಿತು. ಇವಾಗ ಇದನ್ನ ಮಿಕ್ಸಿಗೆ ಹಾಕೋಣ. ನೀರು ಸಮೇತ ಹಾಕಿ, ಹಾಗೆ 2 ಬಾಳೆಹಣ್ಣು ಸ್ವಲ್ಪ ಕಟ್ ಮಾಡ್ಕೋಣ ಚಿಕ್ಕ ಚಿಕ್ಕದಾಗಿ. ಇದು ನೋಡಿ ಕ್ವಾಂಟಿಟಿ ಎಷ್ಟಂದರೆ ನಾವು 4 ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀನಿ. ನೀವು ಬಾದಾಮಿ ಅವೆಲ್ಲ ಬೆಳಗ್ಗೆ ನೈಟು ನೆನೆಸೋಕ್ಕೆ ಆಗಿಲ್ಲ ಮರ್ತಿದ್ದೀವಿ ಅಂದರೆ ಬೆಳಗ್ಗೆನೇ ಮಾಡೋಕ್ಕಿಂತ ಮುಂಚೆ ಒಂದು 10-15 ನಿಮಿಷ ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸ್ಕೊಂಡು ಇಟ್ಕೊಳ್ಳಿ, ಅಲ್ಲಿಗೆ ಸರಿ ಹೋಗುತ್ತೆ ಅದು. ಇವಾಗ ಇದಕ್ಕೆ ಸ್ವಲ್ಪ ಮೊಸರು ಹಾಕೋಣ. ನೀವು ಮೊಸರು ಬದಲಿ ಹಾಲು ಹಾಕೋಬೋದು. ಇವಾಗ ಇದರಿಂದ ಸ್ಮೂತಾಗಿ ಗ್ರೈಂಡ್ ಮಾಡೋಣ. ನೋಡಿ, ಆಗಿದೆ ಗ್ರೈಂಡು. ಈ ಥರ ಮಿಕ್ಸಿ ಹಾಕಿದ್ರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಇದ್ದರೆ ಸಾಕು. ಕುಡಿಬೇಕಾದ್ರೆ ಮಕ್ಕಳಿಗೆಲ್ಲ ಚೆನ್ನಾಗಿ ಬಾಯಿಗೆ ಸಿಗ್ತಾ ಇರಬೇಕು, ಚೆನ್ನಾಗಿರುತ್ತೆ. ಬನ್ನಿ, ಇವಾಗ ರೆಡಿ ಆಯಿತು. ಆವಾಗಲೇ ರಾಗಿ ಗಂಜಿ ಮಾಡಿದ್ದೀವಲ್ಲ, ಅದನ್ನ ಮಿಕ್ಸ್ ಮಾಡೋಣ. ಇದರಲ್ಲಿ ನಿಮಗೆ ಇನ್ನೂ ಸ್ವೀಟ್ ಬೇಕಂದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಜೇನುತುಪ್ಪ ಹಾಕ್ಕೋಬೋದು. ನಾವು ಅದರಲ್ಲೇ ಸ್ವೀಟ್ ಇದೆಯಲ್ವ ಸಾಕು. ಬನಾನದಲ್ಲಿರುತ್ತೆ, ಡ್ರೈ ಫ್ರೂಟ್ಸ್ ಹಾಕಿದ್ವಲ್ಲ ಅದರಲ್ಲೂ ಇರುತ್ತೆ. ಬನ್ನಿ, ರೆಡಿ ಆಗಿದೆ, ಸರ್ವ್ ಮಾಡೋಣ. ಫ್ರೆಂಡ್ಸ್, ಮನಸ್ಸಿಟ್ಟು ಯಾವ ಕೆಲಸ ಮಾಡಿದ್ರೂ ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, bye.